ಒಂದು ಬೈ ಬರ್ತ್ ನಾನು ಇಂಟೆಲಿಜೆಂಟ್ ಅಲ್ಲ.
ಓಕೆ.
ಏನಕ್ಕೆ ಅಂತಂದರೆ ನನ್ನ ಟೆಂತ್ ಇದೆ ಎಷ್ಟಿದೆ ಅಂತಂದರೆ ಸೆಕೆಂಡ್ ಕ್ಲಾಸ್ ಇದೆ, P U C third class ಇದೆ.
ಹಾಂ ಹಾಂ
ಸೊ ನನ್ನ P U C percentage thirty nine ಇದೆ.
ಹೌದು.
ಅದು ನಾನು ಆ್ಯನ್ಯುವಲ್ ಎಕ್ಸಾಮಲ್ಲಿ ಪಾಸ್ ಆಗಲ್ಲ, ಸಪ್ಲಿಮೆಂಟ್ರಲ್ಲಿ ಪಾಸ್ ಆಗಲ್ಲ, ಮತ್ತೆ ಒಂದು ವರ್ಷ ಗ್ಯಾಪ್ ತೊಗೊಂಡು ಮತ್ತೆ ಇನ್ನೊಂದು ಆ್ಯನ್ಯುವಲ್ ಎಕ್ಸಾಮಲ್ಲಿ ಪಾಸ್ ಆಗ್ತೀನಿ. ಸೊ ಶೈಕ್ಷಣಿಕವಾಗಿ ನನ್ನ ಬುನಾದಿ ಗಟ್ಟಿಯಾಗಿದ್ದಿಲ್ಲ.
ಹ್ಮ್
ಎರಡನೇ ಹಂತದಲ್ಲಿ
ಎಲ್ರಿಗೂ ನಮಸ್ಕಾರ. ನಾನು ಜೈ ಕಿರಣ್, Banavasi Kannadigaru Kannadamaya ಟ್ರಸ್ಟಿಂದ. ಬಹಳ ತಿಂಗಳುಗಳ ನಂತರ ಒಂದು ಸಂದರ್ಶನಕ್ಕೆ ಕುಂತ್ಕೊಂಡಿದ್ದೀವಿ ಇವತ್ತು. ಇವತ್ತು ನಮ್ಮ ಜೊತೆ ಇವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ, ಉತ್ತರ ಕರ್ನಾಟಕದ ಪ್ರತಿಭೆ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಬಿಡುವಿನ ಸಮಯದಲ್ಲಿ ಅನೇಕ ರೀತಿಯ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು, ಜೊತೆಗೆ ಅವ್ರದ್ದೇ ಆದಂಥ ಒಂದಷ್ಟು ಸಮಯಗಳನ್ನ ಬಿಡುವು ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಕನ್ನಡದಲ್ಲೇ ಬರೆದು ಪಾಸಾಗಿದ್ದಾರೆ. ನಮ್ಮ ಜೊತೆ ಗೊತ್ತಾಗಿರ್ಬೋದು ನಿಮಗೆ, ಪಿ ಎಸ್ ಐ ಶಾಂತಪ್ಪ ಅಂತಾನೆ ಅವರು ಫೇಮಸ್ ಆಗಿರುವಂಥವ್ರು. ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ನ ನಾವು ಆಲ್ಮೋಸ್ಟ್ ಒಂದು ಎಂಟು ತಿಂಗಳಿಂದ ಬನ್ನಿ ಸರ್, ದಯವಿಟ್ಟು ಬನ್ನಿ, ಮಾತಾಡೋಣ ಮಾತಾಡೋಣ ಬನ್ನಿ ಅಂತೇಳಿ ಕರೆದು ಇವತ್ತಿಗೆ ಆ ಒಂದು ಕಾಲ ಕೂಡ ಬಂದಿದೆ. ಭಾಳ ಖುಷಿಯಾಗಿ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವ್ರ ಹತ್ರ ಒಂದಷ್ಟು ಮಾತಾಡೋಣ, ಒಂದಷ್ಟು ಅವರ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಸಾಮಾಜಿಕವಾಗಿ ಏನೆಲ್ಲ ಚೇಂಜಸ್ಗಳು ಬೇಕು ಅಂತ ಅವ್ರಿಗೆ ಬಯಸ್ತಿದ್ದಾರೆ, ಯಾಕೆ ಅವ್ರು ಇಷ್ಟೆಲ್ಲ ಕೆಲಸಗಳು ಮಾಡ್ತಿದ್ದಾರೆ, ಏನೆಲ್ಲ ಇದೆ ವಿಚಾರಗಳು ತಿಳ್ಕೊಳ್ಳೋಣ. ಎಸ್ ಸರ್, ಮೊದಲನೇದಾಗಿ ನಿಮ್ಮ ಬಾಲ್ಯ ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಬಾಲ್ಯ ಹೇಗಿತ್ತು, ಯಾವ ಊರಲ್ಲಿ ತಾವು ಹುಟ್ಟಿದ್ದು, ತಮ್ಮ ತಂದೆ ತಾಯಿಗಳ ಬಗ್ಗೆ ವಿಚಾರಗಳು.
ಸೊ ನಾನು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗೆಣಕೆರೆ ಗ್ರಾಮದವನು.
ಹ್ಮ್
ನಮ್ಮ ಒಂದು ಹಿನ್ನೆಲೆ ಅಂತಂದರೆ ಕೃಷಿ ಪರಂಪರೆ ಹಿನ್ನೆಲೆ.
ಹಾ
ಸೊ ನಮ್ಮ ತಾಯಿ ಮತ್ತು ನಮ್ಮ ದೊಡ್ಡಮ್ಮ ಕುಟುಂಬದಲ್ಲಿ ನಾವು ಬೆಳ್ಕೊಂಡು ಜಾಯಿಂಟ್ ಫ್ಯಾಮಿಲಿಯಿಂದ ಬೆಳ್ಕೊಂಡು ಬಂದವರು. ಇದಾದ ನಂತರ ಪ್ರಾಥಮಿಕ ಶಾಲೆ Kannada ಮಾಧ್ಯಮದಲ್ಲೇ ನಮ್ಮದು ಕಾ ಪ್ರಾಥಮಿಕ ಹೈಸ್ಕೂಲ್ ಆಗುತ್ತೆ. ನಂತರದಲ್ಲಿ ಸೈನ್ಸ್ ಮಾಡ್ತೀವಿ. ಬಳ್ಳಾರಿಯ ಒಂದು ಮುನ್ಸಿಪಲ್ ಕಾಲೇಜು ವೀರಶೈವ ಕಾಲೇಜಲ್ಲಿ ಡಿಗ್ರಿ ಮುಗಿಸ್ಕೊಂಡು ನಂತರದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದಬೇಕಾದಂತಹ ಸಂದರ್ಭದಲ್ಲಿ ನಾನು ಪಿ ಎಸ್ ಐ ಆಗ್ತೀನಿ. ಪಿ ಎಸ್ ಐ ಆಗ್ತಕ್ಕಂತಾನೆ ಆ ಒಂದು ಇನ್ನಷ್ಟು ಸಾಧನೆ ಮಾಡಬೇಕನ್ನುವ ಹಸಿವು, ಹಂಬಲ ಮತ್ತು ತುಡಿತ ಕಾರಣದಿಂದ U P S C exam ಮತ್ತು K P S C exam continuous ಆಗಿ ಬರಿತಾ ಇರ್ತೀನಿ. ಸೊ ಹೀಗೆ ಬರ್ತಕ್ಕಂಥ ಇರೋ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಒಂದು ಏಳು ಬಾರಿ ಮೇನ್ಸ್ ಬರ್ತೀನಿ, ಒಂದು ಐದು ಬಾರಿ Interview ಹೋಗ್ತೀನಿ.
ಹ್ಮ್
ಸೊ ಎಂಟನೇ ಪ್ರಯತ್ನದಲ್ಲಿ ನಾನು ಯು ಪಿ ಎಸ್ ಸಿಯನ್ನು Kannada ಮಾಧ್ಯಮದಲ್ಲಿ ದೇಶಕ್ಕೆ ಆರುನೂರ ನಲವತ್ನಾಲ್ಕು ರ್ಯಾಂಕ್ನೊಂದಿಗೆ ತೇರ್ಗಡೆಯಾಗಿದ್ದೇನೆ.
ಸೂಪರ್ ಸರ್, ಯಾಕದು ಎಂಟನೇ ಎಂಟು ಅಷ್ಟು ಒಂದು ಏನಕ್ಕೆ ತಗೊಂಡ್ರಿ ಅನ್ನೋಂಥದ್ದು ಯಾವ್ದು ಹೇಳ್ಬೋದಾ?
ಏನಕ್ಕೆ ಅಷ್ಟು ಅಟೆಂಪ್ಟ್ ತಗೊಂಡೆ ಅಂತಂದ್ರೆ ಅದಕ್ಕೆ ಒಂದು ನಾಲ್ಕೈದು ರೀಸನ್ ಇದ್ದಾವೆ.
ಹಾಂ
ಒಂದು, ಬೈ ಬರ್ತ್ ನಾನು ಇಂಟೆಲಿಜೆಂಟ್ ಅಲ್ಲ.
ಓಕೆ.
ಏನಕ್ಕೆ ಅಂತಂದ್ರೆ ನನ್ನ ಟೆಂತ್ ಇದೆ ಎಷ್ಟಿದೆ ಅಂತಂದ್ರೆ ಸೆಕೆಂಡ್ ಕ್ಲಾಸ್ ಇದೆ, P U C third class ಇದೆ.
ಹಾಂ ಹಾಂ
ಸೊ ನನ್ನ P U C percentage thirty nine ಇದೆ.
ಓ
ಅದು ನಾನು ಆ್ಯನ್ಯುವಲ್ ಎಕ್ಸಾಮಲ್ಲಿ ಪಾಸ್ ಆಗಲ್ಲ, ಸಪ್ಲಿಮೆಂಟಲ್ ಪಾಸ್ ಆಗಲ್ಲ, ಮತ್ತೆ ಒಂದು ವರ್ಷ ಗ್ಯಾಪ್ ತಗೊಂಡು ಮತ್ತೆ ಇನ್ನೊಂದು ಆ್ಯನ್ಯುವಲ್ ಎಕ್ಸಾಮಲ್ಲಿ ಪಾಸ್ ಆಗ್ತೀನಿ. ಸೊ ಶೈಕ್ಷಣಿಕವಾಗಿ ನನ್ನ ಬುನಾದಿ ಗಟ್ಟಿಯಾಗಿದ್ದಿಲ್ಲ.
ಹ್ಮ್
ಎರಡನೇ ಹಂತದಲ್ಲಿ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ನಮಗೆ ಎಕ್ಸ್ಪೋಜರ್ ಸಿಗಲಿಲ್ಲ, ಸೊ ಗೈಡೆನ್ಸ್ ಸರಿಯಾಗಿ ಸಿಗಲಿಲ್ಲ.
ಹ್ಮ್
ಮೂರನೇ ಹಂತದಲ್ಲಿ ನಾನು ಪಿ ಎಸ್ ಐಗೆ ಜಾಯ್ನ್ ಆಗಬೇಕಾದ್ರೆ ವರ್ಕ್ ಮಾಡ್ಕೊಂತ ಓದಬೇಕಾಗುತ್ತೆ. ಸೊ ಅದು ನನಗೆ ಒಂತಲ್ಲಿ ಒಂಥರ ಸವಾಲಾಗಾಯಿತು. ನಾಲ್ಕನೇ ಕಾರಣಪ್ಪ ಅಂದರೆ ನಾನು ಒಬ್ಬ ಜವಾಬ್ದಾರಿಯುತ ಮನೆಯ ಮಗನಾಗಿ, ಮದುವೆಯಾಗಿ, ಮಗಳಾಗಿ ಈ ಸಂಸಾರವನ್ನು ನೀಗಿಸಬೇಕು, ಇತ್ತಾಗ ಸಬ್ ಇನ್ಸ್ಪೆಕ್ಟರ್ ಜಾಬ್ ಆಗಬೇಕು, ಇತ್ತಾಗ ಯು ಪಿ ಎಸ್ ಸಿ ಓದಬೇಕು. ಸಾಕಷ್ಟು ಒತ್ತಡ, ಭಾರ ಮತ್ತು ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಸಾಗಿರ್ಬೇಕಾದ ಸಾಗಬೇಕಾದ ಸಂದರ್ಭದಲ್ಲಿ ಈ ಒಂದು ಪ್ರಯಾಣ ತುಂಬಾ ಸಮಯ ತೆಗೆದುಕೊಳ್ತು. ಇದರ ಜೊತೆಗೆ ಯು ಪಿ ಎಸ್ ಸಿ ಇರ್ಬೋದು, I A S ಇರ್ಬೋದು, ಕೆ ಎಸ್ ಇರ್ಬೋದು, ನಮಗೆ ಯೋಗ್ಯತೆ ಇದೆ, ಆದರೆ ಯೋಗ್ಯತೆ ಜೊತೆಗೆ ಯೋಗ ಕೂಡಬೇಕು.
ಓಕೆ.
ಯೋಗ್ಯತೆ ಮತ್ತು ಯೋಗಗಳ ಸಮಾಗದಿಂದ ಸಮಾಗಮದಿಂದ ಉನ್ನತ ಪರೀಕ್ಷೆಗಳನ್ನು ಪಾಸ್ ಮಾಡಬಹುದು.
ತಾವು ಪಿ ಎಸ್ ಐ ಆಗಿ ವರ್ಕ್ ಮಾಡ್ತಾ ಇರ್ತೀರಾ, U P S C exam ಬರೀಲಿಕ್ಕೆ ಸಮಯ ಯಾವಾಗ ಸಿಕ್ತಿತ್ತು ಅಂತ?
ಇಲ್ಲ ನೋಡಿ, ಅದೇನಾಗುತ್ತೆ ಅಂತಂದ್ರೆ ನಾನು ಪಿ ಎಸ್ ಆಗಕ್ಕಿಂತ ಮುಂಚೆಗೆ ನನಗೆ ಯು ಪಿ ಎಸ್ ಸಿ ಪರೀಕ್ಷೆಯ ನಾಡಿ ಮಿಡಿತ ಗೊತ್ತಾಗಿತ್ತು, ಪಲ್ಸ್ ಗೊತ್ತಿತ್ತು ನನಗೆ.
ಹಾಂ, ಮೊದಲೇ ನೀವು ಅದು Okay.
So U P S C ಬರಕ್ಕಿಂತ P S C ಬರಕ್ಕಿಂತ ಮುಂಚೆ ಆಲ್ರೆಡಿ ಒಂದು ಬಾರಿ Interview ಹೋಗಿ ಬಂದಿದ್ದೆ. ಸೊ ಇದ್ರ ನಾಡಿ ಮಿಡಿತ ಗೊತ್ತಾಗಿತ್ತು.
ಹ್ಮ್
ಆದರೆ ನನಗೆ ಇದು ಹೊಟ್ಟೆ ಪಾಡಿಗೆ ಸಿಕ್ಕಿದೆ, ನಾನು ಪಿ ಎಸ್ ಸಿ ಜಾಬ್ಗೆ ಹೋದೆ.
ಹಾಂ
ಸೊ ಒಂದು ಸಂಸಾರವನ್ನು ನೀಗಿಸ್ಬೇಕನ್ನೋ ಜವಾಬ್ದಾರಿ ನನ್ನ ಕಡೆ ಪಿ ಎಸ್ ಐಗೆ ಹೋದೆ. ಇದಾದ ಸಂದರ್ಭದಲ್ಲಿ ನಾನು ಏನು ಮಾಡ್ತಾ ಇದ್ದೆ ಅಂತಂದ್ರೆ, ನಮ್ಮ ಹಿರಿಯ ಅಧಿಕಾರಿಗಳ ಸಹಾಯದಿಂದ ನಾನು ಎಕ್ಸಾಮ್ಸ್ ಅವರು ಸಾಕಷ್ಟು ನನಗೆ ಸಹಾಯ ಮಾಡ್ತಾ ಇದ್ರು. ಸೊ ಅವ್ರ ಸಹಾಯ ಮೇನ್ಸ್ಗೆ ಸಮ ಮೇನ್ಸ್ ಬಂದಾಗ ರಜೆ ಹಾಕ್ತಿದ್ದೆ. ಸೊ ರಜೆ ಹಾಕಿ ನಾನು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊತಿದ್ದೆ. ನಿಜ ಆ ಸಮಯ ಸಮಯದ ಕೊರತೆ ಇತ್ತು. ಬಟ್ ಅಲ್ಟಿಮೇಟ್ಲಿ ಏನೊಂದು ಮ್ಯಾಟ್ರ್ ಆಗುತ್ತೆ ಅಂತಂದ್ರೆ, ಎದೆಯಲ್ಲೊಂದಿಷ್ಟು ಹುಚ್ಚು, ತಲೆಯಲ್ಲೊಂದಿಷ್ಟು ಕಿಚ್ಚು. ಸೊ ಇವೆರಡು ಹುಚ್ಚು ಮತ್ತು ಕಿಚ್ಚುಗಳ ಸಮಾಗಮದಿಂದ ಮಾತ್ರ ಎಂತಹ ಪರೀಕ್ಷೆಗಳನ್ನಾದ್ರೂ ಪಾಸ್ ಮಾಡಬಹುದು. ಸೊ ಸಮಯ ಇಲ್ಲ ಅನ್ನುವುದು ಸಬೂಬು ಹೊರತು ಅದು ನಿಜವಾದ ಕಾರಣ ಅಲ್ಲ.
ಹ್ಮ್ ಓಕೆ. ತಮ್ಮ ಮೇಲಧಿಕಾರಿಗಳು ಇದಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ ಮತ್ತು ನಿಮ್ಮ ಕೊಲೀಗ್ಸು ಅವರ ಇದು ಹೇಗಿತ್ತು ಅಂತ ನಿಮಗೆ?
ಖಂಡಿತ ಅಂದ್ರೆ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ನನಗೆ ಸಹಕಾರ ಮಾಡಿದ್ದಾರೆ.
ಸೂಪರ್.
ಸೊ ಒಂದು ವ್ಯವಸ್ಥೆಯಲ್ಲಿ ಎಲ್ಲರಿಂದಲೂ ನಾವು ಸಹಕಾರ ನಿರೀಕ್ಷೆ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದು ನನ್ನ ಭಾವ.
ಹ್ಮ್ ಹ್ಮ್ ಹ್ಮ್
ಸೊ ಬೈದ ಬೈದವರಿದ್ದಾರೆ, ಆ ತೊಂದರೆ ಕೊಟ್ಟವರಿದ್ದಾರೆ. ಸೊ ಎಲ್ಲರೂ ನಾನು ಸಮಾನ ಸ್ಥಿತಿಯಲ್ಲಿ ಸ್ವೀಕರಿಸ್ತೇನೆ ಹೊರತು, ಸೊ ಅದಕ್ಕೆ ನಮಗೆ ಒಂದು ಬಸವ ತತ್ವ ಇದೆ, ಬೈದವರನ್ನ ಬಂಧುಗಳು, ಜರಿದವರನ್ನ ಜನ್ಮ ಬಂಧುಗಳಯ್ಯ ಅಂತ ಹೇಳ್ತಾರೆ. ಕನಕದಾಸರು ಹೇಳ್ತಾರೆ, ಹಿಂದೆ ಬೈದವರು ಅಂದಣವ ಇರಲಿ, ವಿಷವಿಕ್ಕದವರು ಷಡ್ರಸವನ್ನು ಊಟ ಮಾಡಲಿ ಅಂತಕ್ಕಂಥದ್ದು. ಸೊ ಹೀಗೆ ಬಸವ ಕನಕ ತತ್ವಗಳ ಆಧಾರದ ಮೇಲೆ ನಡೆದಾಗ ನಮ್ಮ ಬಾಳಿಗೊಂದು ಸ್ವಲ್ಪ ನೆಮ್ಮದಿ ಸಿಗ್ತಕ್ಕಂಥ ಆಗುತ್ತೆ.
ಓಕೆ. ಒಟ್ಟು ನಿಮ್ಮ ಮೇಲಧಿಕಾರಿಗಳಿಂದ ಯಾವುದೇ ರೀತಿಯ ನಿಮಗೆ ಪ್ರೆಷರ್ ಆಗಲಿ ಇದಾಗಲಿ ಏನು ಆಗ್ತಾ ಇರಲಿಲ್ಲ, ತುಂಬ ಸ್ಮೂತಾಗಿ ಹೋಗ್ತಿತ್ತು ಕೆಲಸಗಳಾಗಾದ್ರೆ.
ತುಂಬಾ ಸ್ಮೂತ್ ಆಗಿ ಹೋಗ್ತಿತ್ತು, ತುಂಬಾ ಸ್ಮೂತ್ ಆಗಿ. ಅವ್ರ ಸಹಕಾರ ಇದೆ, ಅವ್ರ ಸಹಕಾರ
ಯಾಕೆಂದ್ರೆ ಯಾಕೆಂದ್ರೆ ಅದನ್ನು ನಾವು ಕಾಣಬಹುದು ಸರ್. ಯಾಕೆಂದ್ರೆ ನೀವು ಮುಂದೆ ನಾವು ಮಾತಾಡ್ತೀವಿ ಅದ್ರ ಬಗ್ಗೆ. ಮತ್ತೆ ನಾನು ಕೇಳೋದು ಸರ್, ಈಗ ನೀವು ಆಲ್ರೆಡಿ ಪಿ ಎಸ್ ಐ ಆಗಿದ್ರೆ ಒಂದ್ ಕಡೆ ಓದ್ತಾ ಇದ್ದೀರಾ, ಇದ್ರ ಮಧ್ಯದಲ್ಲಿ ಸಾಮಾಜಿಕ ಚಟುವಟಿಕೆಗಳು ಹೋಗ್ಬೇಕು, ಅದು ಏನಕ್ಕೆ ನಿಮ್ಗೆ ಬಂತು ಅದು ಅಂತ?